ಒಂದು ಫೋನ್, ಯಾರ ಫೋನು? ನಮ್ಮ ಅಕ್ಕ. ಈಗ ಯಾಕೆ ಮಾಡ್ಯಾಳೇನ ಈಕಿ? ಹ್ಞೂ, ಹಲೋ, ಹೇಳವ್ವ, ಆರಾಮದೇನು? ಹ್ಞೂ, ಸಾಲೆಲ್ಲ ರಜಾ ಕೊಟ್ಟವನ? ಬಾ ಹಂಗಾರ ಒಂದ್ಸರಿ ಊರಿಗೆ. ಹ್ಞೂ, ನಾ ಏನು ಮಾಡಲಿ? ಹ್ಞೂ, ಅದೇ ಚಾ ಮಾಡಕ್ಕೆ ಹೊಂಟಿದ್ ನೋಡು. ಇಪ್ಪತ್ತು ಸರಿ ಚಾ ಮಾಡೋದ, ಮೂರು ಸರಿ ಬೇಯ್ಸದ, ಪಾತ್ರೆ ತಿಕ್ಕದ, ತೊಳೆಯದ, ಕುತ್ಕೊಳದ, ತಿನ್ನದ, ಹಾಕದ, ಇದ ನೋಡಾತ. ನಿಂದೇನವಾ, ನಿಂದು ನೌಕರಿ ಐತೆ, ಆರಾಮ್ ಬೇಡ. ಹ್ಞೂ, ಏನಮ್ಮ ನೌಕರಿ ಮಾಡೋದೇನು ಹಗರ ಅನ್ಕಂದು ಏನು? ಹ್ಞೂ, ಮನ್ಯಾಗ ಇರೋದು ಬೇಕಿದು ಬೇಡ ಅನ್ಸೈತೆ ನನಗೆ. ಈಗ ಯಾಕಾರ ನೌಕರಿ ಮಾಡಾಕತ್ತೇನಪ್ಪ ಅನ್ನಿಸ್ತೈತೆ. ಹ್ಞೂ, ಮತ್ತೆ ನಮ್ಮದು ಅಷ್ಟೇ, ಬೇಯ್ಸ್ಕೊಳೋದು, ತಿನ್ನೋದು, ತಿಕ್ಕೋದು, ತೊಳೆಯೋದ. ಇನ್ನು ಕೆಲಸ ಅದಾರ ನನಗೆ. ಹ್ಞೂ ಹ್ಞೂ ಮತ್ತು ಹಪ್ಪಳ ಸಂಡ್ಗೆ ಎಲ್ಲ ಮಾಡಿ ಆತನ? ಹ್ಞೂ, ಏನ ಗಾಡಿ ಬೈಕ್ ತಂದಾನಂತ ನಿಮ್ಮ ಯಜಮಾನ, ಕಲ್ತೇನು ಬೈಕ? ಹಾಂ ಹಾಂ ಹೌದಾ? ಹ್ಞೂ, ಸರಿ ಸರಿ ಸರಿ. ಹಾಂ, ಹೌದು, ಸರಿ ಬಿಡವ, ಮಾಡಿ ಆತು ನಮ್ಮದು ಎಲ್ಲ. ಬೈಕ್ ಕಲಿಯಕ್ಕೆ ಹೋಗಿ ಮನೆ ಬಿದ್ದಾನೆ, ಏನು ನೋಡಕ್ಕೆ ಬರೋಕ್ಕೆಲ್ಲಲ್ಲ, ಮತ್ತೆ ಬಂದ್ರೆ ದುಡ್ಡು ಖರ್ಚಕ್ಕಾವು. ಹ್ಞೂ, ಏನು ಮಾತಾಡ್ತೀಯ ಅಂದ್ರೆ ಮತ್ತೆ ನೀ ಹಂಗೆ ಮಾಡ್ತೀಯಲ್ಲ. ನಾವು ಹಪ್ಳ ಸಂಡಿಗೆ ಮಾಡಾಗೈತಿ, ನೀ ಹಪ್ಳ ಸಂಡಿಗೆ ಮಾಡಕ್ಕೆ ನಾವು ಕರೀಲೇ ಇಲ್ಲ. ಎಲ್ಲ ನೌಕರಿ ಇದ್ದಾಗವ ದುಡ್ಡು ಕೊಟ್ಟು ತಗಂತಿದಿ, ಮತ್ತು ಬಂದ್ರೆ ಇವ್ರೆಲ್ಲಿ ಖರ್ಚು ಹತ್ತತಿ ಏನು ಕರೆದಿಲ್ಲ ಏನೋ ನೀನು. ಹ್ಞೂ ಹ್ಞೂ ಆತು ತಗೋ. ಹ್ಞೂ, ಜಾತ್ರೆ ಮನೆ ಪೂಜೆ ಬಂತಲ್ಲ. ಹ್ಞೂ, ಅಲ್ಲೇ ಅದಿ ಬಿಡವ, ನಿಂದೇನು ಆರಾಮ್, ತವ್ರ ಮನೆಗೆ ಇರ್ತೀನಿ ಅನ್ನಂಗಲ್ಲ ನಿಂದು. ಹ್ಞೂ, ಸರಿ ಸರಿ ತಗೋ, ಆತು, ಇಡ್ತಾನೆ.